ಕುಮಟಾ ತಾಲೂಕಿನ ಹೆಗಡೆಯ ಶ್ರೀ ಶಾಂತಿಕಾಂಬ ಮೈದಾನದಲ್ಲಿ ಮೇ ಹತ್ತು, ಹನ್ನೊಂದು ಮತ್ತು ಹನ್ನೆರಡರಂದು ಅಂತಾರಾಜ್ಯ ಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯನ್ನು ಸಂಘಟಿಸಲಾಗಿದೆ ಎಂದು ಶಾಂತಿಕಾಂಬ ಯುವಕ ಸಂಘದ ಗೌರವಾಧ್ಯಕ್ಷ ರಾಮನಾಥ್ ಶಾನ್ಭಾಗ್ ತಿಳಿಸಿದರು.
ಕುಮಟಾ ಹೆಗಡೆಯ ಶ್ರೀ ಶಾಂತಿಕಾಂಬ ಸಭಾಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶಾಂತಿಕಾಂಬ ಯುವಕ ಸಂಘದ ಗೌರವಾಧ್ಯಕ್ಷ ರಾಮನಾಥ್ ಶಾನ್ಬಾಗ್ ಅವರು, ವಾಲಿಬಾಲ್ ಎಂದಾಕ್ಷಣ ಜಿಲ್ಲೆಯಾದ್ಯಂತ ಎಲ್ಲರಿಗೂ ನೆನಪಾಗುವುದು ಹೆಗಡೆ ಗ್ರಾಮ. ವಾಲಿಬಾಲ್ ವಿಚಾರದಲ್ಲಿ ಸರಿಸುಮಾರು ನೂರು ವರ್ಷಗಳ ಇತಿಹಾಸವನ್ನು ಈ ಗ್ರಾಮ ಹೊಂದಿದೆ. ಸಾವಿರಾರು ಪ್ರತಿಭೆಗಳು ಹೊರಹೊಮ್ಮಿವೆ. ಈ ಕ್ರೀಡೆಯಿಂದಲೇ ಎಷ್ಟೋ ಜನ ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ನಮ್ಮ ಊರಿಗೆ ಈ ವಾಲಿಬಾಲ್ ಅನ್ನುವುದು ಒಂದು ವರವಾಗಿ ಪರಿಣಮಿಸಿದೆ. ಈ ಮೈದಾನದಲ್ಲಿ ಕಲಿತ ಆಟಗಾರರು ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ತಮ್ಮ ಛಾಪನ್ನ ಮೂಡಿಸಿದ್ದಾರೆ. ನಮ್ಮ ಊರು ಇಷ್ಟು ಚಿಕ್ಕದಾದರೂ ಭಾರತದ ದಕ್ಷಿಣ ವಲಯ ಪಂದ್ಯಾವಳಿಯನ್ನ ನಡೆಸಿದ್ದೇವೆ. ಇದೀಗ ದಾನಿಗಳು ಗ್ರಾಮಸ್ಥರ ಸಹಕಾರದಲ್ಲಿ ಶ್ರೀ ಶಾಂತಿಕಾಂಬ ಯುವಕ ಸಂಘದ ಸಂಯೋಜನೆಯಲ್ಲಿ ಇಲ್ಲಿನ ಶ್ರೀ ಶಾಂತಿಕಾಂಬ ಮೈದಾನದಲ್ಲಿ ಮೇ ಹತ್ತು, ಹನ್ನೊಂದು ಮತ್ತು ಹನ್ನೆರಡರಂದು ಅಂತಾರಾಜ್ಯ ಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯನ್ನ ಆಯೋಜಿಸಲಿದೆ. ಯುವಕರು ಮತ್ತೊಮ್ಮೆ ಈ ಹೆಗಡೆ ಗ್ರಾಮದಲ್ಲಿ ಸುಂದರವಾದ ವಾಲಿಬಾಲ್ ಪಂದ್ಯಾವಳಿ ನಡೆಸಲು ಪ್ರಯತ್ನ ಪ್ರಾರಂಭಿಸಿದ್ದಾರೆ. ಅವರಿಗೆ ಬೆಂಬಲವಾಗಿ ನಾವು ಜೊತೆಗೆ ನಿಂತಿದ್ದೇವೆ ಎನ್ನುತ್ತಾ ಕ್ರೀಡಾಕೂಟಕ್ಕೆ ಎಲ್ಲರ ಸಹಕಾರ ಕೋರಿದರು.
ಒಂದು ಹೆಗಡೆ ಗ್ರಾಮದ ಪ್ರತಿಷ್ಠಿತವಾದಂಥ ಊರಲ್ಲಿ ನಾವು ವಾಲಿಬಾಲು ಕಳೆದ ಒಂದು ಇಪ್ಪತ್ತು ವರ್ಷಗಳಿಂದ ನಾವು ಇಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ನಾವು ಭಾಳ ಹಿಂದೆ ಮಾಡಬೇಕು ಭಾಳ ವಿಚಾರ ಮಾಡಿದರು. ಅದಕ್ಕೊಂದು ಕಾಲು ಕೂಡ ಬರಬೇಕು, ಯಾವುದಾದ್ರೂ ಕಾ ಕಾರಣಾಂತರ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ನಾವು ಈಗ ಇದೇ ಹನ್ನ ಹತ್ತು ಹನ್ನೊಂದು ಹನ್ನೆರಡರಂದು ಅನ್ ಅಂತರ ಅಂತಾರಾಷ್ಟ್ರೀಯ ರಾಜ್ಯದ ಮಟ್ಟದ ಹೊನಲು ಬೆಳಕಿನ ಆಟ ಮಾಡಬೇಕು ನಾವು ನಿಶ್ಚಯಿಸಿದ್ದೇವೆ. ಆಯ್ತಪ್ಪ, ಆದರೆ ಹಣದ ನಮ್ಮ ಟೋಟಲ್ ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಬರ್ತಾ ಉಂಟಿತ್ತು, ಇಪ್ಪತ್ತು ಲಕ್ಷ. ಹಾಗೆ ಹಾಗೆ ನಮ್ಮ ಊರಿನ ಎಲ್ಲ ಮಕ್ಕಳು ಆಟ ಈ ನಮ್ಮ ಏನು ಈ ವಾಲಿಬಾಲ್ ಆಡುವ ಮಕ್ಕಳು ದನ ಅವರು ತನ್ನನ್ನಾದಂಥ ಒಂದು ಒಂದು ಟೋಟಲಿ ಒಂದು ಎಂಟು ಲಕ್ಷ ರೂಪಾಯಿ ನಾವು ಹೆಗಡೆಯಲ್ಲಿ ಹೂಡಿಕೆ ಮಾಡಿದ್ದೇವೆ. ನಮ್ಮ ಹೆಗಡೆ ಊರ ಮಕ್ಕಳೇ ನಮಗೆ ಹನ್ನೆರಡು ಲಕ್ಷ ರೂಪಾಯಿ ಸುಮಾರು ಕಡಿಮೆ ಬರ್ತದೆ. ನಮಗೆ ದಾನಿಗಳ ತೊಂದರೆ ಆಗಲಿಕ್ಕಿಲ್ಲ, ನಮ್ಮ ದಾನಿಗಳು ಕೊಡ್ಬೋದು, ನಮಗೆ ವಿಶ್ವಾಸ ಉಂಟು, ನನಗೆ ವಿಶ್ವಾಸ ಉಂಟು. ಎಲ್ಲವರ ಆಸಕ್ತಿ ಮಾಡಲಿಕ್ಕೆ.
ಹಿರಿಯ ವಾಲಿಬಾಲ್ ಆಟಗಾರ ವಿನೋದ್ ಪ್ರಭು ಮಾತನಾಡಿ, ಹೆಗಡೆಯಲ್ಲಿ ವಾಲಿಬಾಲ್ ಆಡಿದ ಅನೇಕ ಆಟಗಾರರು ರಾಜ್ಯ ದೇಶದಲ್ಲಿ ಸಾಧನೆ ಮಾಡಿದ್ದು, ತಾಯಿ ಶಾಂತಿಕಾಂಬೆಯ ಆಶೀರ್ವಾದದಿಂದ ಹೆಗಡೆಯ ಪುಟ್ಟ ಮಕ್ಕಳು ವಾಲಿಬಾಲ್ ಆಡಬಲ್ಲರೆಂಬ ಪ್ರತೀತಿ ಇದೆ. ಇಲ್ಲಿಯ ಅನೇಕರು ರಾಜ್ಯ ಹಾಗೂ ಪರರಾಜ್ಯದ ತಂಡಗಳಲ್ಲಿ ಆಟಗಾರರಾಗಿ ತಮ್ಮ ಆಟ ಪ್ರದರ್ಶಿಸಿ ಸೈ ಎನಿಸಿಕೊಂಡಿದ್ದಾರೆ. ಕಳೆದ ಸುಮಾರು ಎರಡು ದಶಕದಿಂದ ಅಂತಹ ದೊಡ್ಡ ಮಟ್ಟದ ವಾಲಿಬಾಲ್ ಪಂದ್ಯಾವಳಿಗಳನ್ನು ಸಂಘಟಿಸಿರಲಿಲ್ಲ. ಹಾಗಾಗಿ ಈ ಬಾರಿ ಮೂರು ದಿನಗಳ ಕಾಲ ಸಂಜೆ ಏಳು ಗಂಟೆಯಿಂದ ಆರಂಭವಾಗುವ ಈ ಪಂದ್ಯಾವಳಿಯಲ್ಲಿ ಆಟಗಾರರು ಚೆನ್ನಾಗಿ ಪ್ರದರ್ಶನ ನೀಡುವ ದೃಷ್ಟಿಯಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಪ್ರೇಕ್ಷಕರಿಗೆ ಆಟದ ಸಂತಸ ದೊರೆಯುವ ನಿಟ್ಟಿನಲ್ಲಿ ಆರು ಹೆಸರಾಂತ ತಂಡಗಳನ್ನು ಕರೆತರುವ ಪ್ರಯತ್ನ ನಡೆದಿದೆ ಎಂದು ಅವರು ವಿವರಿಸಿದರು.
ವಾಲಿಬಾಲನ್ನು ಇಲ್ಲಿ ಮಾಡೋದಲ್ಲ, ಎಷ್ಟೋ ವರ್ಷಗಳಿಂದ ಹೆಗಡೆ ಊರಿನಲ್ಲಿ ವಾಲಿಬಾಲ್ ನಡೀತಾ ಇದೆ. ಮತ್ತು ಹೆಗಡೆ ಊರಿನಲ್ಲಿ ವಾಲಿಬಾಲ್ ಟೂರ್ನಾಮೆಂಟ್ ಅಂತ ಹೇಳಿದರೆ ಇಡೀ ಊರು ಒಂದಾಗ್ತದೆ. ಅವ್ರು ಹೇಳ್ದಂಗೆ ನಾವು ಆವಾಗ ಅಂತಾರಾಜ್ಯದ ಮಟ್ಟದ ಮಹಿಳೆ ಮತ್ತು ಪುರುಷರ ಪಂದ್ಯಾವಳಿಯನ್ನು ಮಾಡಿದ್ವಿ. ಅದೊಂದು ಇತಿಹಾಸ. ಮತ್ತು ಇಡೀ ನಮ್ಮ ಜಿಲ್ಲೆಯಲ್ಲಿ ಫ್ಲಡ್ ಲೈಟನ್ನು ಪ್ರಾರಂಭ ಮಾಡಿದ್ದು ಹೆಗಡೆ ಊರು. ಅನೇಕ ಜನ ಇಲ್ಲಿ ಆಟ ಆಡಿಕೊಂಡು ಇವತ್ತು ನ್ಯಾಷನಲ್ ಲೆವೆಲು, ಸ್ಟೇಟ್ ಲೆವೆಲಲ್ಲಿ ಆಟಗಾರರಾಗಿದ್ದಾರೆ. ಅದು ಶಾಂತಿಕಾಂಬೆಯ ಆಶೀರ್ವಾದ ಇರ್ಬೋದು. ತುಂಬ ಜನ ಹೊರಗಡೆ ಹೋದ ಹೇಳ್ತಾರೆ, ಹೆಗಡೆ ಊರನ್ನು ಒಬ್ಬಗೆ ಯಾರು ಹುಡುಗಾದರೂ ವಾಲಿಬಾಲ್ ಆಡಲಿಕ್ಕೆ ಕಲಿತಾನೆ ಅಂತ. ಆ ಥರ ಒಂದು ಒಳ್ಳೆ ವಾತಾವರಣ ಇದೆ. ಇಡೀ ಊರು ಒಂದಾಗಿ ಪರ್ಣ ಪಂದ್ಯಾವಳಿಗಳನ್ನು ಆಡ್ತಾರೆ. ಕೇವಲ ನಾವು ಹಣ ಸಂಗ್ರಹ ಮಾಡೋದಂತಲ್ಲ, ಎಲ್ಲ ಏರಿಯಾಗಳಿಗೆ ಹೋಗಿ ವಾಲಿಬಾಲ್ ಟೂರ್ನಾಮೆಂಟ್ ಬಗ್ಗೆ ಹೇಳುವಂಥ ಪ್ರಕ್ರಿಯೆಯನ್ನು ಕೂಡ ಇಲ್ಲಿ ಶುರು ಮಾಡಿದ್ದಾರೆ. ಆರು ತಂಡಗಳು ಭಾಗವಹಿಸ್ತಾ ಇವೆ. ಆರು ತಂಡಗಳಲ್ಲಿ ಮೂರು ದಿನ ಈ ಪಂದ್ಯಾವಳಿ ನಡೀತವೆ ಆ, ಹೊನಲು ಬೆಳಕಿನಲ್ಲಿ. ಅಂದರೆ ಸಾಮಾನ್ಯವಾಗಿ ಎರಡು ದಿನ ಮಾಡ್ತಾರೆ. ಆದರೆ ಆಟಗಾರರು ನಿಧಾನವಾಗಿ ಚೆನ್ನಾಗಿ ಆಡಬೇಕು, ಒಳ್ಳೆಯ ಪ್ರದರ್ಶನವನ್ನು ನೀಡಬೇಕು ಅನ್ನೋ ಉದ್ದೇಶದಿಂದ ಈ ಪಂದ್ಯಾವಳಿನ ಮೂರು ದಿನ ಮಾಡಿದ್ದಾರೆ. ಮತ್ತು ನಮಗೆ ವಿಶ್ವಾಸ ಇದೆ, ಹೆಗಡೆ ಊರಿನಲ್ಲಿ ಮ- ಇವತ್ತು ಕೂಡ ನಮ್ಮ ಹೆಗಡೆ ಊರಿನ ಟೀಮು ಇಡೀ ಜಿ ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಆಟ ಆಡಿದಾಗ ಒಳ್ಳೆಯ ಆಟಗಾರರು ಇವತ್ತು ಕೂಡ ಇದ್ದಾರೆ. ಇವತ್ತೇನು ನೂರು ವರ್ಷದಿಂದ ಏನು ಇತಿಹಾಸ ಇತ್ತು, ಅದು ಚೆನ್ನಾಗಿ ಬೆಳೀತಾ ಇದೆ. ಹಾಗೆ ನಿಶ್ಚಿತವಾಗಿ ನಮ್ಗೆ ವಿಶ್ವಾಸ ಇದೆ, ಹೆಗಡೆ ಊರಿನಲ್ಲಿ ಒಳ್ಳೆಯ ಪಂದ್ಯಾವಳಿ ಆಗ್ತವೆ ಮತ್ತು ಇಡೀ ಊರು ಒಂದಾಗಿ ಒಳ್ಳೆಯ ವ್ಯವಸ್ಥೆಯನ್ನು ಮಾಡ್ತಾರೆ.
ಉಪಾಧ್ಯಕ್ಷ ಜಿಪಿ ನಾಯ್ಕ್ ಮಾತನಾಡಿ, ಹೆಗಡೆಯಲ್ಲಿ ಕಾಶಿ ಭಟ್ಟ ಸಹೋದರರು, ಶಾನ್ಬಾಗ್ ಸಹೋದರರು, ಪ್ರಭು ಸಹೋದರರು ವಾಲಿಬಾಲ್ ಅನ್ನ ಹೆಗಡೆಯಲ್ಲಿ ಬೆಳೆಸಿಕೊಂಡು ಬಂದಿದ್ದಾರೆ ಎಂದು ಇತಿಹಾಸದ ಮೆಲುಕು ಹಾಕಿದರು. ಈ ಪಂದ್ಯಾವಳಿಯಲ್ಲಿ ಪ್ರಥಮ ಬಹುಮಾನ ಎಪ್ಪತ್ತೈದು ಸಾವಿರ, ದ್ವಿತೀಯ ಬಹುಮಾನ ಐವತ್ತೈದು ಸಾವಿರ, ತೃತೀಯ ಬಹುಮಾನ ಮೂವತ್ತೈದು ಸಾವಿರ, ಚತುರ್ಥ ಇಪ್ಪತ್ತೈದು ಸಾವಿರ ಹಾಗೂ ಆಕರ್ಷಕ ಟ್ರೋಫಿಯನ್ನ ಒಳಗೊಂಡಿರುತ್ತದೆ. ಹೊಡೆತಗಾರ ಹಾಗೂ ಎತ್ತುಗಾರ ವಿಶೇಷ ಬಹುಮಾನವನ್ನ ನೀಡಲಾಗುತ್ತದೆ ಎಂದು ಅವರು ತಿಳಿಸಿದರು. ಇನ್ನು ಈ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಆತಿಥೇಯ ಶ್ರೀ ಶಾಂತಿಕಾಂಬ ಹೆಗಡೆ, Indian Army, Indian Overseas Bank, Kerala Police, Danger Boys Tamil Nadu ಇತರ ತಂಡ ಸೇರಿ ಒಟ್ಟು ಆರು ತಂಡಗಳು ಭಾಗವಹಿಸಲಿವೆ. ಈ ಆರು ತಂಡಗಳಲ್ಲಿ ಹೆಸರಾಂತ ಆಟಗಾರರು ಕ್ರೀಡಾ ಪ್ರದರ್ಶನ ನೀಡಲಿದ್ದು, ಸುಮಾರು ಹದಿನೈದು ಸಾವಿರಕ್ಕೂ ಮಿಕ್ಕ ಕ್ರೀಡಾ ಪ್ರೇಮಿಗಳು ಸೇರಲಿದ್ದಾರೆ. ಕ್ರೀಡಾಂಗಣಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳು, ಪ್ರೇಕ್ಷಕ ಗ್ಯಾಲರಿಗಳನ್ನು ಸಿದ್ಧಪಡಿಸಲು ಯೋಜನೆ ತಯಾರಾಗಿದೆ ಎಂದು ಸಂಘಟಕರು ವಿವರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಅಧ್ಯಕ್ಷ ಸೀತಾರಾಮ್ ಹೆಗಡೆ, ಖಜಾಂಚಿ ಡಿಎಸ್ ನಾಯ್ಕ್, ಗ್ರಾಮ ಪಂಚಾಯತ್ ಸದಸ್ಯ ಶಿವಾನಂದ ಪಟಗಾರ್ ಇದ್ದರು. ದಿನೇಶ್ ನಾಯ್ಕ್, ವಿನಾಯಕ ಪಟಗಾರ್, ಪ್ರಕಾಶ್ ಮಡಿವಾಳ್, ಶ್ರೀಧರ್ ಗೌಡ, ಗಣೇಶ್ ಪಟಗಾರ್, ಸಂಘಟನಾ ಕಾರ್ಯದರ್ಶಿ ಪವನ್ ಪ್ರಭು, ಜಂಟಿ ಕಾರ್ಯದರ್ಶಿ ವಿನೋದ್ ನಾಯ್ಕ್, ವಿನಾಯಕ ಹೆಗಡೇಕರ್, ಶ್ರೀ ಶಾಂತಿಕಾಂಬ ಯುವಕ ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಇತರರು ಸಹಕರಿಸಿದರು. Canara plus news, Kumta.